ಅಂದ್ರೆ 60-40 ಆಸ್ತಿ ತಗೋಬೇಕಂದ್ರೆ ಇಂಥ ಶಹರದಾಗ ಬಂದ್ರೆ ಕೋಟಿಗಟ್ಟಲೆ ರೊಕ್ಕ ಹೇಳ್ತಾರೆ. ಭಾಳ ಮಂದಿ ಒಂದಿಷ್ಟು ಏನಾದರೂ ವಾದಕ್ಕೆ ಬಿದ್ರಂದ್ರೆ ಬೇಕಾದಷ್ಟು ಖರ್ಚಾಗಲ್ರಿ, ಬೇಕಾದಷ್ಟು ಖರ್ಚಾಗಲ್ರಿ, ಅದನ್ನ ನಾನೇ ಹಿಡ್ಕೊಳವ ಅಂತ ಹೇಳ್ತಾರ. ಬೇಕಾದಷ್ಟು ಖರ್ಚಾಗ್ಲಿ, ಸೈಟ್ ಇತ್ತಂದ್ರೆ ಬೇಕಾದಷ್ಟು ಖರ್ಚಾಗ್ಲಿ, ಅದನ್ನ ನಾನೇ ಹಿಡ್ಕೋತೀನಿ ಅಂತ ಹೇಳ್ತಾರಲ್ಲ. ಸೈಟ್ ಹಿಡ್ಕೊಳ್ಳೋರು ಒಂದು ಕ್ಷಣ ನಾವು ತಲೆಯಾಗಿ ಇಟ್ಕೊಂಡು ವಿಚಾರ ಮಾಡ್ಕೋಬೇಕು. ಏನು ಹೇಳ್ತದ ಅಂತಂದ್ರೆ, ನಾನು ಬೇಕಾದಷ್ಟು 50 ಲಕ್ಷ ರೂಪಾಯಿ ರೊಕ್ಕ ಕೊಟ್ಟರು ಸೈಟ್ ನಾನಾ ತಗೋತೀನಿ ಅಂತ ಹೇಳ್ತಿರಲ್ಲ, ಆ ಭೂಮಿ ಮೇಲೆ ಕಾಲಿಟ್ಟು ಆ ಭೂಮಿಯನ್ನು ನಾನಾ ಖರೀದಿ ಮಾಡವ ಅಂತ ಹೇಳಿದಾಗ ಆ ಭೂಮಿ ಅಂತಿರ್ತದಂತ, ಎಷ್ಟು ಕಿಮ್ಮತ್ತು ಕಟ್ತಿ ಕಟ್ಟಪ್ಪ, ಈಗೇನ ನಿನ್ನ ಕಡೆ ರೊಕ್ಕ ಐತಿ ಕಿಮ್ಮತ್ತು ಕಟ್ಟಾಕತ್ತಿತ್ತಮ್ಮ, ರೊಕ್ಕ ಐತಂತಂದ್ರೆ ಹೊರಗತ್ತ ಸೈಟ್ ಖರೀದಿ ಮಾಡ್ಕೋಬೋದು ನೀವು. ರೊಕ್ಕ ಇದ್ದವರು ಹೊರಗಷ್ಟ ಸೈಟ್ ಖರೀದಿ ಮಾಡ್ಕೊಳಕ್ ಬರ್ತದ. ಎಲ್ಲರ ಕಡೆ ರೊಕ್ಕ ಐತಂತ ಸ್ಮಶಾನದಾಗ ಯಾರು ಸೈಟ್ ಖರೀದಿ ಮಾಡಕ್ ಬರೋದಿಲ್ಲ. ಸ್ಮಶಾನದಾಗ ಸೈಟ್ ಖರೀದಿ ಮಾಡ್ಬೇಕಾದ್ರೆ ನಮ್ಮ ಜೀವ ಕೊಟ್ಟ ಖರೀದಿ ಮಾಡ್ಬೇಕೇ ಹೊರತಾಗಿ ರೊಕ್ಕ ಕೊಟ್ಟು ಸ್ಮಶಾನದಾಗ ಯಾರು ಸೈಟ್ ಖರೀದಿ ಮಾಡಕ್ ಬರೋದಿಲ್ಲ. ಅದು ಅಂತದ ಮಣ್ಣ. ಇದು ಎಲ್ಲಿ ಮಠ ನೀನು ನನ್ನ ಮೇಲೆ ಕಾಲಿಟ್ಟು ನಾನು ಬೇಕಾದಷ್ಟಾಗ್ಲಿ ನಾನು ಖರ್ಚು ಮಾಡಿ ನಿನ್ನ ತಗೋತೀನಿ ಅಂತ ಹೇಳ್ತೀಯಲ್ಲ, ಆ ಮಣ್ಣು ಅಂತದಂತ ಮಾಡಿ ಮಾಡಿ ಎಷ್ಟು ಖರ್ಚು ಕಟ್ತಿ ಕಟ್ಟ ನನ್ನ ಬೆಲೆನ, ಬಟ್ ನನ್ನ ಕಿಮ್ಮತ್ತು ನಿನಗೆ ಯಾವಾಗ ಗೊತ್ತಾಕೈತೆ ಅಂದ್ರೆ ನೀ ಹೊರಗೆ ನಿಂತಾಗ ನನ್ನ ಕಿಮ್ಮತ್ತು ನಿನಗೆ ಗೊತ್ತಾಗಂಗಿಲ್ಲ. ನಾಳೆ ಎಲ್ಲಾರು ತಗೊಂಡು ಬಂದು ನೀವು ಹೋದ ಮೇಲೆ ನಿನಗೆ ಭಾಳ ಆ ಕಡೆ ಒಂದು ಕಟ್ಟಿ ಈ ಕಡೆ ಒಂದು ಕಟ್ಟಿ ಮತ್ತೆ ಹೋದವ ಎದ್ದು ಬಂದ್ಗಿದ್ದಾನಂತ ತಿಳ್ಕೊಂಡು ಹಿಂದ ಮುಂದೆ ಮಂದಿ ಕುಡ್ಕೊಂಡು ನೆಟ್ಟ ನಡುವು ನಿನ್ನ ತಗೊಂಡು ಒಳಗೆ ಬಂದು ನನ್ನ ಒಳಗೆ ಇಟ್ಟಾಗ ಒಂದು ನಯ ಪೈಸೆ ಇಲ್ಲಾರ್ದಂಗ ನಿನ್ನ ನಾ ಒಳಗೆ ತಗೋತೀನಲ್ಲ, ಅವಾಗ ನನ್ನ ಕಿಮ್ಮತ್ತೇನನ್ನುವಂಥದ್ದು ನಿನಗೆ ಗೊತ್ತಾಕತ್ತಂತ ಮಣ್ಣು ಹೇಳ್ತದ ನಮಗೆ. ಆದರೂ ಸಹಿತ ಇದುವರೆಗೆ ತುಳಿದೆ ನೀನು ನನ್ನನ್ನು, ನಾನೊಮ್ಮೆ ತುಳಿಯಲಿದ್ದೇನೆ ನಿನ್ನನ್ನು ಎಂದೂ ಹೇಳದಂತೆ. ಬಾಲ್ಯ ಹಣ್ಣು ಹಣ್ಣು ಎಂದಿತ್ತು, ಯೌವನ ಹಣ್ಣು ಹೆಣ್ಣು ಹೆಣ್ಣು ಎಂದಿತ್ತು, ವೃದ್ಧಾಪ್ಯ ಹಣ್ಣು ಹಣ್ಣು ಎಂದಿತ್ತು, ಸತ್ತ ಮೇಲೆ ಮಣ್ಣು ಮಣ್ಣು ಅಂದಿತ್ತು. ಹೆಣ್ಣಂದವರದಾರ, ಹಣ್ಣಂದವರದಾರ, ಮಣ್ಣಂದವರದಾರ. ಆದ್ರೆ ಇದರೆಲ್ಲರ ಮಧ್ಯದೊಳಗೆ ಇವನ್ನೆಲ್ಲ ಬಿಟ್ಟು ಸದ್ಗುರುನಾಥ ನೀನೇ ಅಂತ ತಿಳ್ಕೊಂಡು ಎಲ್ಲ ಬಿಟ್ಟು ಏನು ಬಂದು ಕುಂತಿರಲ್ಲ. ನಿಜವಾದ ಮುಮುಕ್ಷುಗಳು ಅಂದ್ರೆ ಇಲ್ಲಿ ಕುಂತವ್ರು ಅನ್ಬೇಕೆ ಹೊರತಾಗಿ ಬೇರೆ ಕಡೆ ಕುಂತವರಲ್ಲ. ಪ್ರವಚನಕ್ಕೆ ಬಂದಿರುವಂಥ ಹತ್ತಿ ಬತ್ತಿಯಾಗಿ, ಬತ್ತಿ ದೀಪವಾಗಿ ಉರಿಬೇಕಾದ್ರೆ ಅದಕ್ಕೆ ಎಣ್ಣೆ ಸಹಾಯ ಇಲ್ಲಾರ್ದನ ಅದು ದೀಪ ಆಗ್ಲಿಕ್ಕೆ ಆಗೋದಿಲ್ಲ. ಹಂಗೆ ನಾವು ಸಹಿತ ನಮ್ಮ ಜೀವನದಲ್ಲಿ ಕೇವಲ ಹತ್ತಿಯ ಬತ್ತಿದ್ದಂಗಿದ್ರೂ ಸಹಿತ ಸದ್ಗುರುನಾಥನ ಉಪದೇಶ ಅನ್ನುವಂಥ ಎಣ್ಣೆ ಹಾಕಿ ಸದ್ಗುರುನಾಥನ ಪಾದವನ್ನು ಮುಟ್ಟಿದಾಗ ನಮ್ಮ ಜ್ಞಾನದ ಬೆಳಕು ಹೊರಗೆ ಬರ್ತದ ಅನ್ನುವಂಥ ಕಾರಣಕ್ಕೆ ನಾವೆಲ್ಲರೂ ಇಲ್ಲಿ ಬಂದು ಕುಂತವರೇ ಹೊರತಾಗಿ ಮತ್ತೊಂದು ಕಾರಣಕ್ಕೆ ಅಲ್ಲ. ಅಲ್ಲಮ ಪ್ರಭುದೇವರು ಬಹಳ ವಿಶೇಷವಾಗಿರುವಂಥ ಒಂದು ಅದ್ಭುತವಾಗಿರುವಂಥ ವಚನವನ್ನು ಬರೀತಾರೆ. ತೋಟವ ಬಿತ್ತಿದ ರೆಮವರು ಕಾಹ ಕೊಟ್ಟರು ಜವನರು, ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ. ಗುಹೇಶ್ವರ, ನಮ್ಮ ಗುಹೇಶ್ವರ ಹಚ್ಚಿದ ಕಿಚ್ಚು ನೋಡ್ರಿ, ಎಷ್ಟು ಅದ್ಭುತವಾದಂತಹ ಒಂದು ವಚನವನ್ನ ಅಲ್ಲಮ ಪ್ರಭುದೇವರು ಹೇಳ್ತಾರೆ.
ತೋಟವ ಬಿತ್ತಿದ ರೆಮ್ಮವರು. ಎಂಥ ತೋಟ? ಸಾಮಾನ್ಯವಾಗಿ ನೀವೆಲ್ಲ ಭಾಳ ಮಂದಿ ತೋಟಪಟ್ಟಿ ಇರುವಂಥ ಜನಗಳೇ ಇಲ್ಲಿ ಕೂತಿರಿ, ನಂಗೆ ಗೊತ್ತಾಗ್ತದೆ. ನಮ್ಮ ತೋಟದೊಳಗೆ ನಾವು ಏನು ಬೇಕಾದ್ ಹಾಕೋತೀವಿ, ಎಲ್ಲ ಹಾಕೋತೀವಿ, ಎಲ್ಲ ಮಾಡ್ಕೋತೀವಿ, ನಮಗೆ ಬೇಕಾಗಿದ್ದನ್ನೆಲ್ಲ ಬೆಳ್ಕೊಂತೀವಿ. ಆದ್ರೆ ಪರಮಾತ್ಮ ಒಂದು ತೋಟ ಬೆಳೆದಾನಂತ. ಎಂಥ ತೋಟ ಬೆಳೆದ ನೋಡ್ರಿ. ಇಲ್ಲಿ ಅನೇಕ ತೋಟದೊಳಗೆ ಎಂತೆಂಥ ಅದ್ಭುತ ಅದ್ಭುತ ಶಕ್ತಿಗಳನ್ನು ಅವು ಬೆಳೆದಿಟ್ಟಾನ. ಏನು ಒಂದು ಕಡೆ ಕೆಂಪು ನೆಲ ಮಾಡಿಟ್ಟಾನ, ಒಂದು ಕಡೆ ಕರೆ ನೆಲ ಮಾಡಿಟ್ಟಾನ, ಒಂದು ಕಡೆ ಸಿಹಿ ನೀರು ಮಾಡಿಟ್ಟಾನ, ಇನ್ನೊಂದು ಕಡೆ ಸಾದಾ ಸಪ್ಪು ನೀರು ಮಾಡಿಟ್ಟಾನ, ಒಂದು ಕಡೆ ಎತ್ತರ ಪ್ರದೇಶ ಮಾಡಿಟ್ಟಾನ, ಒಂದು ಕಡೆ ತೆಳಗ್ ಮಾಡಿಟ್ಟಾನ. ಎಷ್ಟು ಅದ್ಭುತ ತೋಟ ನಿರ್ಮಾಣ ಮಾಡ್ಯಾನಂತೀರಿ ನೀವು. ಅವನು ತೋಟದೊಳಗಿರತಕ್ಕಂತಹ ಕಾರ್ಯ ತತ್ಪರತೆ ಎಷ್ಟು ಅದ್ಭುತ ಕೆಲಸ ಮಾಡ್ತೈತೆ ಅಂದ್ರೆ, ಕಾರವಾರದಾಗ ಸಮುದ್ರ ಐತಿ. ಕಾರವಾರದಾಗಿರುವಂಥ ಸಮುದ್ರ ಅಲ್ಲಿಂದ ನೀರು ಮ್ಯಾಗ ಹೋಕೈತಿ, ಅಲ್ಲಿಂದ ತೆಳಗ್ ಬರ್ತೈತಿ. ನಮ್ಮ ಮನ್ಯಾಗ ಒಂದಿಷ್ಟು ಏನಾದರೂ ಬೋರ್ ತೆಗೆಸಿದ್ರೆ, ಒಂದು 300 ಫೂಟ್ ತೆಳಗೆ ಹೋಗಿ ಒಂದು ಬೋರ್ ತೆಗೆಸಿದ್ರೆ ಆ ನೀರು ಏನಾದರೂ ಒಂದಿಷ್ಟು ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇತ್ತು ಅಂದ್ರೆ ಅದಕ್ಕೊಂದು ಸಪ್ರೇಟ್ ಮಿಷನ್ ತೊಗೊಂಡು ಬಂದು, ಇಲ್ರಿ ಇದನ್ನ ವಾಟರ್ ಸೊಲ್ಯೂಷನ್ ಅವ್ರ ಕಡೆ ಹೋಗಿ ಅದನ್ನ ಇದನ್ನ ಮಾಡ್ಕೊಂಡು ಬಂದು ನಾವು ಅದನ್ನು ಒಂದಿಷ್ಟು ಎಷ್ಟು ಸಾಧ್ಯ ಆಕೈತೆ ಅಷ್ಟು ಸಾಫ್ಟ್ ಮಾಡ್ಕೋಬೇಕಂತೀವಿ ನಾವು. ವಿಚಾರ ಮಾಡ್ಕೊಳ್ರಿ, ಅವನ ತೋಟದಾಗ ಅವನ ಶಕ್ತಿ ಎಷ್ಟು ದೊಡ್ಡದೈತೆ ಅಂದ್ರೆ ಭಗವಂತಂದು ಬರೇ ಒಂದು ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇರ್ತಕ್ಕಂತಹ ವಾಟರನ್ನು ಕುಡಿಯೋಕೆ ನಮ್ಗೆ ಆಗೋದಿಲ್ಲ. ಅದನ್ನು ನಾವು ಹೋಗಿ ಸಾಫ್ಟ್ ವಾಟರ್ ಮಾಡುವಂಥ ಮಿಷನ್ ತೊಗೊಂಬಂದು ಅದನ್ನು ಸಾಫ್ಟ್ ವಾಟರ್ ಮಾಡಿ ಬಳಸುವಂಥ ಪ್ರಯತ್ನ ಮಾಡ್ತೀವಿ. ಸಮುದ್ರದಾಗಿರ್ತಕ್ಕಂಥ ನೀರು ಮ್ಯಾಗ ಹೋದ ಹೆಂಗೆ, ಮತ್ತು ಇಲ್ಲಿ ನೀರು ಬರೀ 20 ಫೂಟಿನ ಟ್ಯಾಂಕಿಗೆ ನೀರು ಏರಿಸ್ಬೇಕಾದ್ರೆ ಒಂದು ಮೋಟ್ರ್ ಬೇಕಾದಕ್ಕೆ, ತೆಳಗಿನಿಂದ ಮ್ಯಾಗ ಏರಿಸ್ಬೇಕಾದ್ರೆ 20 ಫೂಟಿಗೆ ಏರಿಸ್ಬೇಕಾದ್ರೆ ಒಂದು ಮೋಟ್ರ್ ಬೇಕಾ. ಆ ಮೋಟ್ರ್ಲಿಂದ ಆ ಟ್ಯಾಂಕಿಗೆ ನೀರು ಏರಿಸಿ ಅಲ್ಲಿಂದ ನಮಗೆ ಬೇಕಾದಲ್ಲಿ ಹೆಂಗೆ ತೊಗೊಂತೀವಿ. ಸಮುದ್ರದಾಗಿಂದ ಮ್ಯಾಗ ಹೆಂಗೆ ಹೋಗಿರ್ಬೇಕು, ಹೋಗಿದ್ದು ಸಮುದ್ರದ ನೀರ, ಆದ್ರೆ ತೆಳಗೆ ಬಂದಿದ್ದು ಯಾವ ಫಿಲ್ಟರ್ನೊಳಗೂ ಸಿಗ್ಲಾರ್ದಂಥ ಸಿಹಿ ನೀರನ್ನು ಭಗವಂತ ಮತ್ತೊಳ್ಳೆ ಭೂಮಿ ಕೊಡ್ತಾನಂತಂದ್ರೆ ಅವನ ತೋಟದಾಗ ಮಿಷನ್ ಹೆಂಗೆ ಇಟ್ಟಿರ್ಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ತೋಟವ ಬಿತ್ತಿದ ರೆಮ್ಮವರು ಕಾಹ ಕೊಟ್ಟರು ಜವನರು. ಯಾರನ್ನ ಕಾವಲಿಟ್ಟಾನವ? ಈಗ ಎಲ್ಲರೂ ಹೇಳಾಕತ್ತಿದ್ದೇನು, ನಾವು ಭ್ರಮಾಲೋಕದಾಗ ಬದುಕಾಕತ್ತೀವಿ. ಎಂಥ ಭ್ರಮೆ ಬದುಕಾಕತ್ತೀವಿ ಎಲ್ಲರಿಗೂ ಗೊತ್ತೈತಿ ಅದು ಭ್ರಮ ಅನ್ನುವಂಥದ್ದು, ಆದ್ರೆ ಬಿಡಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಎಲ್ಲರೂ ನಾವು ಮಾತಾಡಕತ್ತೀವಿ. ಆದ್ರೆ ಅವನ ತೋಟದೊಳಗೆ ಇಟ್ಟು ನಮ್ಮನ್ನೆಲ್ಲ ಇಲ್ಲಿ ಹೆಣ್ಣು ತೋಟದಾಗ ಸೃಷ್ಟಿ ಮಾಡ್ಯಾನ, ಗಂಡು ಮಾಡ್ಯಾನ, ಪ್ರಾಣಿ ಮಾಡ್ಯಾನ, ಪಕ್ಷಿ ಮಾಡ್ಯಾನ, ಮತ್ತು ಬೇರೆ ಬೇರೆ ದೇಶ ಮಾಡ್ಯಾನ, ಏನು ಬೇಕೆಲ್ಲ ತಯಾರು ಮಾಡಿಟ್ಟಾನ. ಎಲ್ಲ ಮಾಡಿಟ್ಟು ನೀವು ಹೆಂಗೆ ಬೇಲಿ ಹಾಕಿ ಒಬ್ಬನ ಕಾಯಕ್ಕೆ ಇಡ್ತಿರಲ್ಲ, ಇದನ್ನ ಕಾಯಕ್ಕೆ ಯಾರನ್ನ ಇಟ್ಟಾನ ಅಂದ್ರೆ ಯಮನು ಇಟ್ಟಾನ ಅಂತ ನೋಡ್ರಿ ಅವ. ಕಾಹ ಕೊಟ್ಟರು ಜವನರು. ಜವನರು ಅಂದ್ರೆ ಯಾರು? ಯಮ. ಯಮಗ ಕರುಣೆ ಅನ್ನೋದ ಇಲ್ಲ. ನೀವು ಇಲ್ಲೇ ಅಲ್ಲೇ ಬೇಕಾದ್ರೆ ಅಪ್ಪವ್ರು ಇಷ್ಟೆಲ್ಲ ಅಗದಿ ಚಂದ. ಒಂದು ಸಮಯ ಪಾಲನೆ, ಒಂದು ನಿಯಮ ಪಾಲನೆ, ಇನ್ನೊಂದು ಸಂಯಮ ಪಾಲನೆ, ಮೂರು ಎಲ್ಲಿಯಾದ್ರೂ ಒಂದ ಕಡೆ ನೋಡಕ್ ಸಿಗ್ತೈತೆ ಅಂದ್ರೆ ಅದು ಶಾಂತಾಶ್ರಮದಾಗನೇ ಸಿಗ್ತೈತೆ ಹೊರತ ಬೇರೆ ಎಲ್ಲಿ ಸಿಗಂಗಿಲ್ಲ.
ನಾವು ಜಗ್ ಮಂದಿ ಕೂಡಿಸ್ತೀವಿ, ಜಗ್ ಮಂದಿ ಕಾರ್ಯಕ್ರಮ ಮಾಡ್ತೀವಿ, ಎಲ್ಲ ಕಡೆ ಮಾಡ್ಕೊಂತ ಹೋಗ್ತೀವಿ. ಆದ್ರೆ ಒಂದು ನಿಯಮ, ಒಂದು ಸಂಯಮ, ಒಂದು ಸಮಯ, ಇವು ಮೂರು ಒಂದೇ ಜಗದಾಗನ ನೋಡಾಕ ಸಿಗ್ತೈತಂದ್ರೆ ಇದು ಎಲ್ಲ ಕಡೆನೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಅವ ಕಾಯಕ ಯಾರು ನಿಂತಾನಂದ್ರೆ ಯಮ ನಿಂತಾನ. ಅದನ್ನು ದಾಟಿ ಹೋಗಕ್ ಬರೋದಿಲ್ಲ. ಯಾರನ್ನ ಯಮನ ದಾಟಿ ಹೋದವ್ರು ಅದಾರ ಜಗತ್ತೆ ಇಲ್ರಿ. ನಮ್ಮ ಮನೆಗೆ ಯಾರು ಸತ್ಯ ಇಲ್ಲ ಅನ್ನೋರು ಯಾರು ಅದಾರ ಇಲ್ಲಿ ಕುಂತದ್ರೊಳಗೆ? ಎಷ್ಟು ಮಂದಿ ಅದಾರ, ಎಲ್ಲಾರು ಹೋಗ್ಯಾರ. ಹೋದವ್ರು ಎಲ್ಲರಿಗೂ ಗೊತ್ತೈತಿ. ಅದಕ್ಕೆ ಮುಂದುವರೆದು ಹೇಳ್ತಾರ, ಈ ಸುಂದರವಾದಂಥ ತೋಟ ತಯಾರು ಮಾಡಿಕೊಂಡು ಆ ತೋಟದೊಳಗೆ ಕಾಯಕ ಯಮನ ನಿಂದ್ರಿಸಿ ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ. ನಿತ್ಯವಲ್ಲದ ವಸ್ತು, ಎಷ್ಟು ವಸ್ತುಗಳಿಗೆ ಬೆನ್ನು ಹತ್ತಿವಲ್ಲ, ಇವೆಲ್ಲ ಸಾಯುವಂಥ ವಸ್ತುಗಳಿಗೆ ಬೆನ್ನು ಹತ್ತಿವಿ. ಮತ್ತೆ ಯಾವ ವಸ್ತುಗಳನ್ನ ಖರೀದಿ ಮಾಡ್ತೀವಿ ಎಲ್ಲ ಒಂದ್ ದಿವಸ ಸಾಯುವ. ಅದನ್ನ ಖರೀದಿ ಮಾಡೋನ ಸತ್ತೊಕ್ಕನಂದ್ರೆ ಇನ್ನು ಖರೀದಿ ಮಾಡಿದ್ದು ಎಷ್ಟು ದಿವಸ ಉಳಿದೈತಿ? ಇದನ್ನ ತಿಳ್ಕೊಬೇಕಲ್ಲ. ನಾವು ಯಾವುದನ್ನ ಖರೀದಿ ಮಾಡಕ್ ನಿಂತೀವಿ ಅದ ಅವನ ಒಂದ್ ದಿವಸ ಹೋಗ ಹೋಗಾನ. ಆದ್ರೆ ಖರೀದಿ ಮಾಡಿದ ವಸ್ತು ನಮ್ಮನ್ನ ಎಷ್ಟು ದಿವಸ ಬದುಕುದೈತಿ? ಅದಕ್ಕೆ ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ, ಸುಮ್ಮನೆ ಹೊಂಟು ಬಿಟ್ಟೈತಿ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರಾರನೂ ಕಾಣೆ. ದೇಶ ಬೇಕಂತ ತಿಳ್ಕೊಂಡು ದಂಧೆತ್ತಿ ಹೋದವ್ರು ಭಾಳ ಮಂದಿ ಅದಾರ. ಭೂಮಿಯನ್ನು ಬೇಕಂತ ತಿಳ್ಕೊಂಡು ಜಗಳ ಮಾಡಿದವ್ರು ಸಿಕ್ಕಾಪಟ್ಟಿ ಮಂದಿ ಅದಾರ. ಎಷ್ಟು ಮಂದಿ ಭೂಮಿ ಸಲುವಾಗಿ ಇಡೀ ಕೋರ್ಟಿನೊಳಗೆ ಎಷ್ಟೋ ಸಾವಿರ ಕೋಟಿ ಕೋರ್ಟ್ನೊಳಗೆ ಕೇಸ್ ಇದ್ರು ಸಹಿತ ಹೆಣ್ಣು ಹಣ್ಣು ಮಣ್ಣು ಮೂರ ಮೇಲೆ ಅದಾವ ಕೇಸ್. ಅಷ್ಟು ಕೇಸ್ಗಳು ಎದ್ರ ಮೇಲೆ ನಿಂತಾವ ಅಂದ್ರೆ ಇಷ್ಟ್ರ ಮೇಲೆ ನಿಂತಾವ. ಆದ್ರೂ ಏನು ಇಷ್ಟೆಲ್ಲ ನಾವು ಕೇಳ್ತೀವಿ, ಇಷ್ಟೆಲ್ಲ ಹೇಳ್ತೀವಿ ಅಂದ್ರೆ ಅವು ಕಮ್ಮಿ ಆಗ್ಬೇಕಾಗಿತ್ತು. ಅವು ಕಮ್ಮಿ ಆಗಿಲ್ಲ, ಜಾಸ್ತಿ ಆಗ್ಯಾವ. ಮತ್ತೆ ಇಲ್ಲಿ ಕುಂತವ್ರು ಒಬ್ಬರು ಒಂದು ಕೇಸ್ ಇರತೈತೆ. ನಮಗ್ ಬಹಳಷ್ಟು ವಿಶೇಷ ಅಂತಂದ್ರೇನು, ನಮ್ಮೆಲ್ಲ ನಿತ್ಯ ಅವು ಹೋರಾಟ ಇರತ್ತಾವ. ಆದ್ರೆ ವೃಥಾ ಹೋಯಿತಲ್ಲ. ಯಾವುದಕ್ಕಾಗಿ ಒಂದು ಆಸ್ತಿ ತಗೋಬೇಕು ಏನ್ ಹೇಳ್ಯಾರ ಅವರು? ನನ್ನ ಪ್ರವಚನಕ್ಕೆ ಬರ್ಬೇಕಾದಂತ ಜನ ನೊಣಗಳು ಬೇಕಾಗಿಲ್ಲ, ನನಗೆ ಪತಂಗಗಳು ಬೇಕಾಗ್ಯಾವ ಅಂತ ಹೇಳ್ತಿದ್ರು ಅವ್ರು. ನನ್ನ ಪ್ರವಚನಕ್ಕೆ ನೊಣ ಬೇಕಾಗಿಲ್ಲ. ನೊಣ ಏನ್ ಮಾಡ್ತಾವ, ಇಲ್ಲಿ ಬರ್ತಾವ, ಅಲ್ಲಿ ಕುಂದಿರ್ತಾವ. ಅದಕ್ಕಿಂತ ಚಲೋ ಒಂದು ವಾಸನೆ ಇತ್ತಂದ್ರೆ ಅಲ್ಲಿ ಹೊಕ್ಕವ, ಅಲ್ಲಿ ಕುಂದಿರ್ತಾವ. ಅದನ್ನ ಬಿಟ್ಟು ಮತ್ತೆ ಯಾವ್ದು ವಾಸನೆ ಇಲ್ಲ, ಮತ್ತೆ ಬೇರೆ ಕಡೆನೂ ಕುಂದಿರ್ತಾವ. ಎಲ್ಲೆಲ್ಲಿ ಕುಂದಿರ್ತಾವ ಬರೀ ಕಲ್ಪನೆ ಮಾಡ್ಕೋರ ಅಷ್ಟ, ಅದು ಎಲ್ಲೆಲ್ಲಿ ಕುಂದಿರ್ತೈತೆ ಅಂತ. ನೊಣಗಳ ಹಂಗ ಕುಂತ್ಕೊಂಡು ಹೋದ್ರೆ ಏನ್ ಮಾಡೋದೈತಿ? ನೊಣಗಳ ಹಂಗ ಕುಂತು ಅಲ್ಲೊಂದ್ ಸ್ವಲ್ಪ ಕುಂತೆ ಇಲ್ಲೊಂದ್ ಸ್ವಲ್ಪ ಕುಂತೆ, ಅದು ತೀರಾ ಚಲೋ ಇದ್ದ ಜಗದಾಗನು ಕುಂದಿರ್ತೈತಿ, ತೀರಾ ಬ್ಯಾಡಾಗಿದ್ದ ಜಗದಾಗನು ಹೋಗಿ ಕುಂದಿರ್ತೈತಿ ಅದು ನೊಣ. ಅಂತ ನೊಣಗಳ ಅವಶ್ಯಕತೆ ನನಗಿಲ್ಲ, ಪತಂಗದ ಅವಶ್ಯಕತೆ ಯಾಕೈತೆ ಅಂದ್ರೆ ಅವು ದೀಪವನ್ನ ಆಕರ್ಷಿತವಾಗಿರ್ತಕ್ಕಂಥ ದೀಪವನ್ನು ನೋಡಾಕಂತ ಬರ್ತಾವ. ನೋಡಾಕಂತ ಬಂದು ಅದಕ್ಕೆ ಮುದ್ದು ಕೊಟ್ಟಂಗೆ ಮಾಡ್ತಾವ. ಮುದ್ದು ಕೊಟ್ಟು ಅದ ದೀಪದಾಗ ಸುಟ್ಕೊಂಡು ಅಲ್ಲೇ ಸಾಯ್ತಾವ. ದೀಪಕ್ಕ ಮುದ್ದು ಕೊಟ್ಟು ಅದ್ರಾಗ ಬಿದ್ದು ಅದ್ರಾಗ ಸತ್ತು ಹೋಗುವಂತ ಆ ಪತಂಗಗಳು ಹೆಂಗದಾವಲ್ಲ, ಹಂಗ ನನ್ನ ಮಾತು ಕೇಳ್ಕೊಂಡು ಇಲ್ಲೊಂದ್ ಸ್ವಲ್ಪ ಕುಂತ ಅಲ್ಲೊಂದ್ ಸ್ವಲ್ಪ ಕುಂತ ಎದ್ದು ಹೋಗುವಂತ ನೊಣಗಳು ಬೇಕಾಗಿಲ್ಲ. ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಳ್ಳುವಂತ ನಾಲ್ಕೇ ಭಕ್ತರಿದ್ರು 4 ಲಕ್ಷ ಭಕ್ತರಿದ್ದಂಗ ಅನ್ನುವಂಥ ಮಾತನ್ನ ತರುಣ್ ಸಾಗರ್ಜಿ ಮಹಾರಾಜ್ ಅವರು ತಮ್ಮ ಪ್ರವಚನದ ಮಾತುಗಳಲ್ಲಿ ಹೇಳ್ತಿದ್ರು. ಹಂಗ ಸಿದ್ಧಾರೂಢಪ್ಪ ಅವರು, ನಮ್ಮ ಅಭಿನವ ಸಿದ್ಧಾರೂಢಪ್ಪ ಅವರು, ಈಗ ಅವ್ರ ಕಡೆಯಿಂದ ನಾನು ಭಾಳ ಭಾಳ ಅವರು ದಿವಸ ತಮ್ಮ ಬಗ್ಗೆ ನೋಡ್ರಿ, ಗುರುಗಳು ಮುಂದೆ ಹೊಗಳೋದಲ್ಲ, ತಮ್ಮ ಭಕ್ತರನ್ನು ಬಂದಲ್ಲೆಲ್ಲ ಹೇಳ್ಕೊಂತ ಹೋಗುವಂತ ದೊಡ್ಡ ಗುರು ಇರ್ತಾರಲ್ಲ, ಅದು ಭಾಳ ದೊಡ್ಡದು. ಎಷ್ಟು ಆನಂದ ಪಟ್ಟು ಹೇಳ್ತಿರ್ತಾರೆ. ಮತ್ತೆ ಇಲ್ಲಿ ಬಂದು ನೋಡಿದಾಗ ನಮಗೆ ಹಂಗ ಅನಿಸ್ತದೆ, ಎಷ್ಟು ಶಿಸ್ತ, ಎಷ್ಟಿದು ಎಲ್ಲ ಅದಾವ, ನಿಮಗೂ ಎಲ್ಲ ಅದಾವ, ಎಲ್ಲ ಇದ್ರೂ ಸಹಿತ ಏನು ಇಲ್ಲ ಅಂತ ತಿಳ್ಕೊಂಡು ಇಲ್ಲಿ ಬಂದು ಏನು ಕುಂತಿರಲ್ಲ, ಇದೇ ನಿಜವಾದ ಆನಂದ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೆ ಇಷ್ಟ ತಿಳ್ಕೊಳ್ಳೋದು, ಭ್ರಮೆಯೊಳಗೆ ಬದುಕೋದಕ್ಕಿಂತ ಎಲ್ಲ ಇದ್ದನು ಸಹಿತ ಪರಮಾತ್ಮ ಮೂರು ಲೋಕಕ್ಕಾಗುವಷ್ಟು ಸುಖ ಹಂಚಕ್ಕಂತನೂ ದೊಡ್ಡ ಅಂಗಡಿ ಇಟ್ಕೊಂಡು ಕೂತಾನ. ಮೂರು ಲೋಕಕ್ಕೂ ಆಗುವಷ್ಟು ಸುಖ ಐತೆ ಅವನ ಹತ್ರ. ಆದರೆ ಅದನ್ನು ತೆಗೆದುಕೊಳ್ಬೇಕಾದ್ರೆ ಮೌಲ್ಯ ಅನ್ನುವಂಥ ಪ್ರಾಮಾಣಿಕತೆ ನಮ್ಮಲ್ಲಿ ಇರಬೇಕಾಗ್ತದೆ. ಮೌಲ್ಯ ಅನ್ನುವಂಥ ಪ್ರಾಮಾಣಿಕತೆ ಇರಲಿಲ್ಲ ಅಂತಂದ್ರೆ ಅವ ಸುಖದ ಅಂಗಡಿ ಇಟ್ಟಾನ ಕರೆ, ಹೋದವ್ರಿಗೆಲ್ಲ ಕೊಡಂಗಿಲ್ಲ ಅವ. ಅರ್ಧ ಗಾಣಿಗೆಲ್ಲ ಅರ್ಧ ಗಾಣಿಯ ಸೋಲ, ಅವನೊಳಗೆ ಮೋಸ ಅನ್ನೋದ ಇಲ್ಲ ಇಲ್ಲ. ಆದ್ರೆ ಅವನು ಹುಡುಕೊಂಡು ನಾವು ಹೋಗ್ಬೇಕಲ್ಲ. ಹಿಂದಿನ ಕಾಲದೊಳಗೂ ದುಃಖದಾಗ ಅದೀವಿ. ಯಾಕೆ ದುಃಖದಾಗ ಅದೀವಿ ಅಂತಂದ್ರೆ ದುಃಖ ಯಾಕೆ ಬಂದೈತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತದ. ನಮ್ದು ಅಲ್ಲಾರ್ದಂಥ ವಸ್ತು ನಮ್ದು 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 ಅನ್ನಕ್ಕೆ ಹೋಗಿನ ಭಾಳ ದುಃಖಕ್ಕೀಡಾಗಿವಿ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತದ. ಊರ ಸೀರೆಗೆ ಅಗಸ ತಡಬಡಗೊಂಬಂತೆ, ಹೊನ್ನೆನ್ನದು ಮಣ್ಣೆನ್ನದು ಇದು ಧರೆ ಎಲ್ಲವೂ ನಂದ ಅಂತ ತಿಳ್ಕೊಂಡು ಊರಾಗಿರುವಂಥ ಅಗಸರೇನಿರ್ತಾರಲ್ಲ, ಬಟ್ಟಿ ಮಡಿ ಮಾಡ್ಕೊಂಡು ಹೋಗುವಂಥ ಕೆಲಸ. ಬಟ್ಟಿ ಮಡಿ ಮಾಡಿಕೊಟ್ಟು ಅವ್ರು ಹೆಂಗೆ ಕೊಟ್ಟಿರ್ತಾರೆ ಹಂಗೆ ತೊಗೊಂಡು ಬಂದು ಸ್ವಚ್ಛ ಮಾಡೋದು, ತೊಗೊಂಡು ಹೋಗಿ ಹೊರಗೆ ಕೊಡೋದು. ಕೊಡ್ಬೇಕಾದ್ರೆ ಏ ಇದು ನಂದ ಅಂತ ತಿಳ್ಕೊಂಡು ಯಾರನ್ನ ಉಟ್ಕೊಳಕ್ ಅಂತ ತಿಳ್ಕೊಂಡು ಖುಷಿ ದುಃಖ ಪಡ್ತಾರ ನಾವು ಇಲ್ಲ, ಅವ್ನ ಕೆಲಸ ತಗೊಂಡು ಬಂದನ ಹೋಗುದು ಕೊಡೋದು ಅಷ್ಟ. ಹಾಗೆ ಊರ ಸೀರೆಗೆ ಅಗಸ ತಡಬಡಗೊಂಬಂತೆ, ಬ್ಯಾರೆ ಸೀರೆ ಇಸ್ಕೊಂಡು ಬಂದು ಅವನು ತೊಳೆದು ಕೊಡೋದು ಬಿಟ್ಟು ಏ ಈ ಸೀರೆ ಹೆಂಗೆ ಹೊಳ್ಳಿ ಕೊಡೋದು ಅವ್ರಿಗಂದ್ರೆ, ತಂದಿದ್ದವ್ರು ಕೊಟ್ಟಾರ, ನೀನು ಹೊಳೆ ಕೊಡ್ಬೇಕಂದ್ರೆ ಕೊಟ್ಟಾರ. ಅದನ್ನ ಕೊಡ್ಬೇಕಾದಾಗ ಇಟ್ಟಕೊಂಡು ನೋವು ಯಾಕಾಕತ್ತಪ್ಪ ನಿನಗೆ? ಅಷ್ಟಕೊಂಡು ನೋವು ಆಗುವಂತ ಹರ್ಕತ್ತಿಲ್ಲ ಇಲ್ಲ. ಯಾಕೆ? ಇದೆಲ್ಲ ಜಗತ್ತಿನೊಳಗಿರುವಂಥದ್ದು ಪರಮಾತ್ಮನ ಆಸ್ತಿನೇ ಐತಿ. ಇದು ಎಲ್ಲ ದೇವರ ಮನೆ, ಇದು ಈ ಜಗವೆಲ್ಲ ಸುಮ್ಮನೆ ಬಾಡಿಗೆ ಬಂದವ್ರು ಅಷ್ಟೇ. ನಾವೆಲ್ಲ ಬಾಡಿಗೆಗೆ ಅಷ್ಟು ಬಂದು ಕುತ್ಕೊಂಡು ಚಂದಾಗಿ ಇದ್ಕೊಂಡು ಆನಂದವಾಗಿ ಬಾಡಿಗೆ ಒಳಗೆ ಇರ್ಬೇಕಾದ್ರೆ ಸುಮ್ಮನೆ ಈ ಬಸ್ನ್ಯಾಗ ಹೋಗ್ಬೇಕಾದ್ರೆ ನೋಡ್ರಿ, ನೀವು ಬಸ್ನ್ಯಾಗ ಹೋಗ್ಬೇಕಾದಂಥ ಟೈಮ್ದೊಳಗೆ ನಮ್ಮ ಸ್ಟಾಪ್ ಬಂದಾಗ ನಾವು ಇಳಿಯಬೇಕಲ್ಲ. ನೀವು ಎಲ್ಲೆಲ್ಲಿಂದ ಬಂದಿರಿ, ಅಲ್ಲಿಂದ ಟಿಕೆಟ್ ಇಲ್ಲಿ ತೆಗೆಸಿರಿ, ತೆಗಸ್ದಾಗ ಇಲ್ಲಿ ಬಂದು ನಿಂತಿರಿ. ನೀವು ಹತ್ತಿದ ಬಸ್ನಾಗ ಬೇರೆದವ್ರು ಹತ್ಯಾರ ಇಲ್ಲೋ, ರಗಡು ಮಂದಿ ಹತ್ಯಾರ. ಇಲ್ರಿ ಅಜ್ಜಾರ್, ನಾವು ಬಸ್ನಾಗ ಬಂದಿಲ್ರಿ, ಕಾರ್ನಾಗ ಬಂದಿರಿ ಅನ್ಬೋದು. ನೀವು ಕಾರ್ನಾಗ ಬಂದ್ರು ಸಹಿತ ವಾಯನ ಬಂದಿರಲ್ಲ. ನೋಡ್ರಿ, ಹೋಗ್ಬೇಕಾದಾಗ ನಮ್ಮ ಕೂಟಾಗ ಎಷ್ಟೋ ಮಂದಿ ಹತ್ತಿರ್ತಾರ. ಹತ್ತದವ್ರು ಎಲ್ಲೆಲ್ಲಿ ಇಳಿತಾರೆ ಹೇಳಕ್ ಆಗೋದಿಲ್ಲ. ಒಟ್ಟು ಇಳಿದು ಹೋಗೋದಂತೂ ಪಕ್ಕ ಐತಿ. ಒಂದು ಗಿಡದೊಳಗೆ ಸಾವಿರಾರು ಗುಬ್ಬಿಗಳು ಕಾಗೆಗಳು ಯಾಕೆ ಬಂದು ವಾಸ ಮಾಡ್ತಾವ, ಮುಂಜಾನೆ ಅದು ಉಟ್ಲಂದ್ರೆ ಎದ್ದೆಲ್ಲ ಹೆಂಗೆ ಹೋಗಿಬಿಡ್ತಾವ. ಹಂಗೆ ಸಂಸಾರ ಅನ್ನುವಂಥ ವೃಕ್ಷದೊಳಗಿರ್ತಕ್ಕಂಥವ್ರು ಒಬ್ಬೊಬ್ಬರು ಒಬ್ಬೊಬ್ಬರು ಎದ್ದು ಹೋಗವ್ರೆ, ಎದ್ದು ಹೋಗ್ತಾರ. ಎದ್ದು ಹೋಗೋಕ್ಕಿಂತ ಪೂರ್ವದೊಳಗೆ ನಾವು ಹಂಗ ಹೋಗೋಂಗಿಲ್ಲ. ಎದ್ದು ಹೋಗೋದು ಎಲ್ಲರಿಗೂ ಗೊತ್ತೈತಿ. ಇಲ್ಲಿ ಇದ್ದಂಗಿರ್ಬೇಕು, ಇಲ್ಲಿ ಇರ್ಲಾರ್ದಂಗಿರ್ಬೇಕು. ಆ ಪರಮಾತ್ಮ ಒಂದ್ ದಿವ್ಸ ಕರೀತಾನ, ಎದ್ದು ಹೋಗೋಂಗಿರ್ಬೇಕು. ಎದ್ದು ಹೋಗ್ಬೇಕಾದ್ರೆ ಹಂಗ ಹೋಗಂಗಿಲ್ಲ, ನಾಲ್ಕು ಮಂದಿ ಮನಸ್ಸು ಗೆದ್ದ ಹೋಗ್ಬೇಕನ್ನುವಂಥ ಭಾವನೆ ಇಟ್ಕೊಂಡು ನಾವೆಲ್ಲರೂ ಬದುಕ್ಬೇಕನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಕೊನೆಯದಾಗಿ ಒಂದ ಮಾತು ಹೇಳೋದು ಏನಂದ್ರೆ, ಭಗವಂತ ಎಲ್ಲವನ್ನು ಕೊಟ್ಟಾನ, ಕೊಡೋದಕ್ಕೆ ಸಾಮರ್ಥ್ಯ ಅವನ ಹತ್ರ ಐತಿ. ಬರೇ ವಿಷಯಾಸಕ್ತ ವಿಷಯಗಳನ್ನ ನೆಚ್ಕೊಂಡು ಅವನ ಹತ್ರ ಹೋಗ್ಬೇಕಾದ್ರೆ ಭಾಳ ಅದ್ಭುತ ಶಕ್ತಿ ಬೇಕಾಗ್ತದೆ. ಭಾಳ ಮಂದಿ ಆ ರೂಟಿಗೆ ಹೋಗಕ್ಕೆ ಒಲ್ಲೆ ಅಂತಾರೆ. ಆ ರೂಟ್ ಎಲ್ಲರಿಗೂ ಹೋಗಕ್ಕೆ ಆಗೋದಿಲ್ಲ. ಅದು ಮಾರ್ಗಗಳು ಎರಡು ಅದಾವ. ಭಾಳ ಮಂದಿ ಹೊಂಟ ಮಾರ್ಗದಾಗ ಹೋಗೋರು ಭಾಳ ಮಂದಿ ಅದಾರ. ಜಕ್ ಮಂದಿ ಹೊಂಟೈತ್ರಿ, ಅದಕ್ಕೆ ಆ ರೋಡ್ನ್ಯಾಗ ನಾ ಹೋದೆ ಅನ್ನೋರು ರಗಡ್ ಮಂದಿ ಅದಾರ. ಆದ್ರೆ ಸತ್ಯದ ದಾರಿಯೊಳಗೆ ಹೋಗೋರು, ಸುಖದ ದಾರಿಯೊಳಗೆ ಹೋಗೋರು ಕೆಲವೇ ಕೆಲವು ಜನ ಇರ್ತಾರ. ಅವ್ರ ಹಿಂದೆ ಮಂದಿ ಅದಾರ ಅಂತನೂ ನೋಡಂಗಿಲ್ಲ, ಮುಂದೆ ಮಂದಿ ಅದಾರ ಅಂತನೂ ನೋಡಂಗಿಲ್ಲ. ನಾವೇನು ವಿಚಾರ ಮಾಡ್ತೀವಿ, ಹಿಂದೆ ಯಾವ ಕಾರ್ ಬಂತು, ಮುಂದೆ ಯಾವ ಕಾರ್ ಹೊಂಟು. ಮುಂದೆ ನೀವು ಎಷ್ಟೋ ಮುಂದೆ ಅದಿರ ಅಂದ್ರೆ ನಿಮ್ಗಿಂತ ಮುಂದೆ ಅದಾರ ಜಗತ್ತಿನಾಗ, ನೀವು ಎಷ್ಟೋ ಹಿಂದೆ ಅದಿರ ಅಂದ್ರೆ ನಿಮ್ಗಿಂತ ಹಿಂದೆ ಅದಾರ ಜಗತ್ತಿನಾಗ. ನೀ ಮಾತ್ರ ಇದ್ದಲ್ಲೇ ಇರ್ತಿದ್ದೆ, ಯಥಾಸ್ಥಿತಿ ಹೋಗ್ಬೇಕು. ಈ ಕಡೆ ಹೋಗೋರು ಸತ್ಯದ ದಾರಿಯೊಳಗೆ ಹೋಗೋರು, ಹಿಂದೆ ಹೋಗೋರ್ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ, ಮುಂದೆ ಹೋಗೋರ್ ಬಗ್ಗೆನೂ ತಲೆ ಕೆಡಿಸ್ಕೊಳಂಗಿಲ್ಲ. ಆದ್ರೆ ಅವ್ರು ಮಾತ್ರ ಎಲ್ಲಿ ಹೋಗ್ತಾರಪ್ಪ ಅಂತಂದ್ರೆ ಸದಾಕಾಲ ಸದಾಕಾಲ ಒಂದೇ ದಾರಿ ಹಿಡ್ಕೊಂಡು ಯಾವುದು ಪರಮಾತ್ಮನನ್ನು ಹಿಡ್ಕೊಂಡು ಒಂದೇ ನಿಮಗೆ ಕೊನೆಯ ಮಾತು ಹೇಳೋದಿಷ್ಟ ಅಂತಂದ್ರೆ ಯಾವುದು ಸತ್ಯ ಐತೆ ಅದನ್ನ ಹಿಡ್ಕೊಂತಾನ. ಮನ್ಯಾಗ ತಾಯಿ ಹುಡುಗರೆಲ್ಲ ಆಟ ಆಡಕತ್ತಾರ ಅಂತ ತಿಳ್ಕೊಂಡು ಈಗ ಆಟ ಆಡಕತ್ತಾರ, ಬೇರೆ ಕೆಲಸದಾಗ ತೊಡಗಿಸ್ಕೊಂಡ್ರ ಅಂತೇಳಿ ಪಟ್ನ ಹೋಗಿ ಬೇರೆ ಕೆಲಸಕ್ಕೆ ಕೆಲಸ ಮಾಡಕತ್ಲು. ಕೆಲಸ ಮಾಡುವಂಥ ಟೈಮ್ದೊಳಗೆ ಹುಡುಗರು ಒಂದ ಸಮನ ಆಟ ಆಡಕತ್ತಿದ್ರು. ನಾಲ್ಕೈದು ಹುಡುಗರು ಇದ್ವಲ್ಲ, ನಾಲ್ಕೈದು ಹುಡುಗರೆಲ್ಲ ಕುಡ್ಕೊಂಡು ಬಡದಾಡಿ ಬಡದಾಡಿ ಜಗಳ ತಗೊಂಡು ಮತ್ತೆ ಅವ್ರ ತಾಯಿ ಹತ್ರ ಬಂದ್ರು. ತಾಯಿ ಹತ್ರ ಜಗಳ ತಗೊಂಡು ಬಂದಾಗ ತಾಯಿ ಏನಾರು ಮಾಡಿ ಸಮಾಧಾನ ಮಾಡ್ಬೇಕಲ್ಲ. ಸಮಾಧಾನ ಮಾಡೋದಕ್ಕೆ ತಮ್ಮ ನಿನಗೆ ಏನ್ ಬೇಕು ಹೇಳಿ ನಾ ಕೊಡ್ತೀನಿ, ಸಮಾಧಾನ ಆಗು ಅಂತ ತಾಯಿ ಕೆಲಸ ಅದು. ತಾಯಿ ಹೇಳ್ತಾಳ, ಒಂದೇ ಮಗ ಅಂತ ನನಗೆ ಚಲೋ ಮುಟಿಗಿ ಬೇಕು, ರೊಟ್ಟಿ ಮುಟಿಗಿ ತಿನ್ನಂಗಾಗೈತಿ, ಹಾ ಮುಟಿಗಿ ಮಾಡಿಕೊಡ್ತೀನಿ ನಿನಗೆ, ಮುಟಿಗಿ ಕೊಡು. ಇನ್ನೊಬ್ಬ ಇಲ್ಲ ಹೊರಗೆ ಐಸ್ ಕ್ರೀಮ್ ಬಂದೈತಿ, ಐಸ್ ಕ್ರೀಮ್ ಬೇಕು ನನಗೆ ಅಂತ, ಐಸ್ ಕ್ರೀಮ್ ಬೇಕಂದ್ರೆ ಕೂಡಲೇ ಹೋಗಿ ರೊಕ್ಕ ಕೊಟ್ಲು, ಐಸ್ ಕ್ರೀಮ್ ಕೊಟ್ಟು ಐಸ್ ಕ್ರೀಮ್ ತೊಗೊಳಕದು ಹೋಯ್. ಇಲ್ಲ ನನಗೆ ಟಿವಿ ನೋಡಂಗಾಗಿ ಟಿವಿ ಹೆಚ್ಚಿಕೊಡು ಅಂತ ಇನ್ನೊಂದು ಹುಡುಗ ಕೇಳ್ತು. ಅವಾಗ ಆ ಟಿವಿ ಹೆಚ್ಚಿ ಆ ಹುಡುಗ ಕೊಟ್ಟು. ಇನ್ನು ನಾಲ್ಕನೇ ಹುಡುಗ ಇತ್ತಲ್ಲ, ಎಲ್ಲಾರು ಏನೇನೋ ಕೇಳ್ಯಾರ, ನಿನಗೇನು ಬೇಕು ಹೇಳ್ತಮ್ಮ ನಿನಗೂ ಕೊಡ್ತೀನಿ ಅಂತ ಅಂದ್ರೆ ಆ ತಾಯಿ ಅಂದ, ತಾಯಿಗೆ ಮಗು ಹೇಳ್ತು, ನನಗೆ ಐಸ್ ಕ್ರೀಮ್ ಬೇಡ, ನನಗೆ ಟಿವಿ ಬೇಡ, ನನಗೆ ಯಾವುದು ಮತ್ತೊಂದು ತಿನ್ನಾಕ ವಸ್ತು ಬೇಡ, ಏನ್ ಬೇಕು ನನಗೆ? ನೀನ ಬೇಕಂತದು, ನೀನ ಬೇಕು, ನಾನು ಬೇಕಂದ್ರೆ ಏನ್ ಮಾಡ್ಬೇಕು, ನಾನು ನಿನ್ ತಡಿ ಮೇಲೆ ಮಕ್ಕಳಂಗಾಗೈತೆ ನನಗೆ ಅಂತಂದಾಗ ಎಲ್ಲರಿಗೂ ಬೇಕಾಗಿದ್ದನ್ನ ಕೊಡುವಂತ ಸಾಮರ್ಥ್ಯ ಇರ್ತಕ್ಕಂಥ ತಾಯಿ ಹೇಗೆ ಎಲ್ಲ ಮಕ್ಕಳಿಗೆ ಒಂದ ಸಮನ ಬೇಕಾಗಿದ್ದನ್ನೆಲ್ಲ ಕೊಡ್ತಾರಲ್ಲ, ಹಂಗ ಪರಮಾತ್ಮ ಅನ್ನುವಂಥವನು ತಾಯಿ ಇದ್ದಂಗ ಅದಾನ. ಅವನತ್ರ ಮುಂಜಾನೆ ಹೊತ್ತು ಹೋಗಿ ಹತ್ತಿ ಕಟ್ಟಿಗೆ ಆಡದಂತ ಊದ್ಬತ್ತಿ ತಗೊಂಡು ಹೋಗಿ ಅವ್ರು ಇವ್ರು ಹೇಳೋಕ್ಕಿಂತ ಮುಂಚೆಗೆ ಅವ್ರು ಅವ್ರ ಮನ್ಯಾಗಿನ ಹೂ ತಗೊಂಡು ಬಂದು ದೇವ್ರಿಗೆ ನೀವು ಏರಿಸ್ತೀರಿ, ಎದ್ದ ಮೇಲೆ ಅವ್ರು ನಿಮಗೆ ಏರಿಸ್ತಾರೆ ಹೂವು, ಯಾವ ಹರ್ಕೊಂಡು ಹೋಗ್ಯಾವ ನಮ್ಮ ಹೂವು ಅಂತ ತಿಳ್ಕೊಂಡು ಅಂತ ಹೂವು ಏರಿಸ್ಕೊಂಡು ಹತ್ತಿ ಕಟ್ಟಿಗೆ ಅಂತ ಎರಡು ಬತ್ತಿ ಊದ್ಬತ್ತಿ ತಗೊಂಡು ಬಂದು ಅದನ್ನು ಕೊಡು ಇದನ್ನು ಕೊಡು, ನೀ ಏನು ಕೇಳಿದ್ರು ಕೊಡು ತಾಕತ್ತು ಅವಂಗ ಐತೆ ಭಗವಂತಗೆ. ನೀ ಬಂದ ಏ ಅಪ್ಪ ನನಗೆ ಚಲೋ ಮನಿ ಕೊಡಂದ್ರೆ ತಥಾಸ್ತು ತಗೊಂಡು ಹೋಗಂತ ನಾವು. ಏನಿಲ್ಲ ನನಗೆ ಅದು ಬ್ಯಾಡ್ರಿ, ನನಗೆ ಚಲೋ ಮನಿ ಬೇಕು, ಚಲೋ ಹೆಂಡತಿ ಬೇಕಂದ್ರೆ ಹಾ ಅಲ್ಪ ನಿನಗೆ ಒಳ್ಳೇದಾಗ್ಲಿ ಅದನ್ನು ಕೊಡ್ತಾನ. ಅದನ್ನೆಲ್ಲ ಬಿಟ್ಟು ಭಗವಂತ ಇದು ಯಾವುದು ನನಗೆ ಬೇಡ, ಇದು ಯಾವುದು ಇಲ್ಲ ಅಂದ್ರೂ ಸಹಿತ ನಡೀತದ, ನೀ ಇಟ್ಟಂದ್ರೆ ಇವೆಲ್ಲ ನಿನ್ನ ಹಿಂದಿನ ಗಿರಿಗಿಟ್ಲಿ ಹೊಡಿತಿರ್ತಾವ ಅನ್ನುವಂಥ ಕಾರಣ ಇಟ್ಕೊಂಡು ಇವು ಹೊರಗಿನ ಯಾವ ಬೇಡ, ನೀನ ನನಗೆ ಬೇಕು ಅಂತ ಯಾವ ಭಕ್ತ ಗುರುವಿನ ಹತ್ರ ಬರ್ತಾನ ಅವಾಗ ಮಾತ್ರ ಪರಮಾನಂದವನ್ನು ಪ್ರಾಪ್ತ ಮಾಡುವಂಥ ಶಕ್ತಿಯನ್ನ ಗುರುಗಳು ಕೊಡ್ತಾರನ್ನುವಂಥ ಮಾತುಗಳನ್ನು ಹೇಳ್ತಾ ಸಿದ್ಧಾರೂಢಪ್ಪ ಅವರು ಇಲ್ಲಿ ಕರೆದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾ ಮೊಟ್ಟ ಮೊದಲು ಇಂಥ ಈ ಸಭಾದೊಳಗೆ ಹಿಂಗೆ ಮಾತಾಡಿದ್ದು ಕಾರಣ ಏನು ಅಂತಂದ್ರೆ, ಅವ್ರು ಯಾವಾಗಲೂ ನನಗೆ ಹೇಳ್ತಿರ್ತಾರೆ ಅಪ್ಪವರು. ಅವ್ರದ್ದೊಂದು ವಿಶೇಷ ಏನು ಅಂತಂದ್ರೆ, ಸಣ್ಣ ವಯಸ್ಸಿನೊಳಗೆ ಈಗ ಅಪ್ಪವ್ರು ಹೇಳ್ದಂಗೆ ಒಂದು ಕಡೆ ಬೆಳೆದ್ರು, ಒಂದು ಕಡೆ ಹುಟ್ಟರು. ಹುಟ್ಟಿದ ಮನೆಗೆ ಮತ್ತು ಇರುವಂಥ ಮನೆಗೆ ಎರಡೂ ಮನೆಗೂ ದೊಡ್ಡ ಗೌರವವನ್ನು ತಂದು ಕೊಡುವಂಥ ಒಂದು ಶಕ್ತಿ ಬಹುತೇಕ ಎಲ್ಲ ಮಠಾಧಿಪತಿಗಳಿಗೂ. ಭಾಳ ಮಂದಿಗೆ ಪ್ರಶ್ನೆಗಳು ಗೊಂದಲದಾವ. ಗೊಂದಲ ಇದ್ರೂ ಸಹಿತ ಅವನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಫೋನ್ ಹಚ್ಚಿ ತಿಳ್ಕೊಳ್ಳುವಷ್ಟು ಮಟ್ಟಿಗೆ ಜ್ಞಾನ ಐತಂದ್ರೆ ಅದು ಅಭಿನವ ಸಿದ್ಧಾರೂಢ ಅಪ್ಪ ಅವ್ರ ಹತ್ರ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಭಕ್ತರನ್ನ ಮತ್ತು ಮಠವನ್ನ ಮತ್ತು ಎಲ್ಲ ಗುರುಗಳನ್ನ ಅಷ್ಟೇ ಪ್ರೀತಿಯಿಂದ ಕಾಣುವಂಥವ್ರು ಸಿದ್ಧಾರೂಢಪ್ಪ ಅವರು. ಅವ್ರ ಪಾದಕ್ಕೆ ನನ್ನ ಎರಡು ಮಾತುಗಳನ್ನ ಪ್ರಾರಂಭ.